Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತು ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಸಂಬ್ರಮ. ಅದೇನು ಸಂಬ್ರಮ ಅದು ತೋರಿಸ್ತೀನಿ ಬನ್ನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮನೆಗೆ ನೆಂಟರೆಲ್ಲ ಬರ್ತಾಯಿದ್ದಾರೆ. ಸೊ ನಾನು ಟಿಫನ್ ಮಾಡ್ತಿದ್ದೀನಿ. ಟಿಫನ್ ಮಾಡಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡೋದು ಎಲ್ಲ ಇರುತ್ತೆ. ಟಿಫನ್ ಬಂದುಬಿಟ್ಟು ಪಲಾವನ್ನು ಮಾಡ್ತಿದ್ದೀನಿ. ಆಲ್ರೆಡಿ ಮನೆಗೆ ನಮ್ಮ ನಾದಿನಿ, ಅವ್ರ ಹಸ್ಬೆಂಡು ಮತ್ತು ಮಕ್ಕಳು ಎಲ್ಲ ಬಂದಿದ್ದಾರೆ. ಇನ್ನು ಬೆಳಗ್ಗೆ ನಮ್ಮ ರಿಲೇಟಿವ್ಸ್, ನಮ್ಮಮ್ಮ, ಚಿಕ್ಕಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ಬರ್ತಿದ್ದಾರೆ. ಅವ್ರು ಬರೋ ಮುಂಚೆ ನಾನು ಎಲ್ಲ ಕ್ಲೀನ್ ಮಾಡ್ತೀನಿ. ಬೆಡ್ಶೀಟ್ ಎಲ್ಲ ಹಾಕಿ, ನಾವು ಬೆಡ್ ಮೇಲೆ ಈ ರೀತಿ ಬೆಡ್ಶೀಟ್ ಹಾಕುವಾಗ ಬೆಡ್ ಕೆಳಗೆ ಈ ರೀತಿ ತೂರಿಸ್ಬಿಟ್ಟು ಬೆಡ್ಶೀಟನ್ನು ಈ ರೀತಿ ಫೋಲ್ಡ್ ಮಾಡಿ ಹಾಕಬೇಕು. ಈ ರೀತಿ ಹಾಕ್ ಹಾಕಿದ್ರೆ ನಾವು ಕುತ್ಕೊಳ್ಳೋವಾಗ, ಮಲ್ಕೊಳ್ಳೋವಾಗ ಈ ರೀತಿ ಆ ಬೆಡ್ಶೀಟು ಜರುಗೋದು, ಈ ರೀತಿ ಆಚೆಗೆ ಬರೋದು ಆ ರೀತಿ ಆಗದಿರೇ ಇರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗೇ ಇರುತ್ತೆ. ಬೆಡ್ಶೀಟ್ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿ ಆ ಬೆಡ್ ಮೇಲೆ ಕಾಣಿಸುತ್ತೆ. ಈ ರೀತಿ ಎಲ್ಲ ಸುತ್ತು ಸುತ್ತಲೂ ನಾನು ಫೋಲ್ಡ್ ಮಾಡಿ ಈ ರೀತಿ ಬೆಡ್ ಕೆಳಗಡೆ ಹಾಕಿದ್ದೀನಿ. ಮತ್ತು ಈ ಬೆಡ್ಶೀಟು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹಾಕೋದ್ರಿಂದ ನಾವು ನೋಡೋದಕ್ಕೂ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಈ ರೀತಿ ಸೋಫಾ ಮೇಲೆ ಕವರ್ಸ್ ಎಲ್ಲ ಚೇಂಜ್ ಮಾಡಿ ಈ ರೀತಿ ಬೇರೆಯನ್ನು ಹಾಕ್ತಿದ್ದೀನಿ. ಈ ರೀತಿ ಆ ಸೋಫಾ ಕೂಡ ಹಾಕುವಾಗ ಈ ರೀತಿ ಸೋಫಾ ಕೆಳಗಡೆ ಈ ರೀತಿ ಫೋಲ್ಡ್ ಮಾಡಿ ಹಾಕಿದ್ರೆ ನಾವು ಕುತ್ಕೊಳ್ಳೋವಾಗ ಈ ರೀತಿ ಬೆಡ್ಶೀಟ್ ಆಚೆ ಬರ್ದಿರ ಇರುತ್ತೆ. ಈಗ ಮಕ್ಕಳೆಲ್ಲರೂ ಈ ರೀತಿ ಡ್ಯಾನ್ಸನ್ನು ಆಡ್ತಿದ್ದಾರೆ.
ದೂರ ದೂರ ನಿಂತ್ಕೊಳ್ರಿ.
ದುಷ್ಯಂತ್ ಸೂಪರ್.
ರಿಲೇಟಿವ್ಸ್ ಎಲ್ಲ ಬಂದಿದ್ದಾಯಿತು. ರಿಲೇಟಿವ್ಸ್ ಏನಕ್ಕೆ ಬರ್ತಾಯಿದ್ದಾರೆ ಅಂತ ಹೇಳೋ ಹೇಳಿಲ್ವಲ್ಲ, ನನಗೆ ಫೈವ್ ಮಂತ್ಸಲ್ಲಿದೆ ಅರ್ಶಿನ ಕುಂಕುಮ ಕೊಡೋದಕ್ಕಂತ ಕೊಟ್ಟು ಕರೆದುಕೊಂಡು ಹೋಗೋದಕ್ಕೆ ಬರ್ತಿದ್ದಾರೆ. ಒಂಬತ್ತಿಂದ ಹತ್ತು ಗಂಟೆಗೆ ಟೈಮ್ ಚ ಜಾಸ್ತಿ ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೋಸ್ಕರ ನಾನು ಬೇಗ ಬೇಗ ಫಾಸ್ಟಾಗಿ ಸಿಂಪಲಾಗಿ ಮೇಕಪ್ಪನ್ನು ಮಾಡ್ಕೊತೀನಿ. ತುಂಬ ಚೆನ್ನಾಗೇ ಇರುತ್ತೆ. ಸಿಂಪಲಾಗಿ ನಾವು ಗ್ರ್ಯಾಂಡಾಗಿ ಅಲ್ದಿರೋ ಸಿಂಪಲಾಗಿ ನಾವು ಮೇಕಪ್ ಮಾಡ್ಕೊಳ್ಳೋದ್ರಿಂದ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಷ್ಟೇ ಸಿಂಪಲ್ ಆಗಿದ್ದರೂ ಐಸ್ಗೆ ಕಾಜಲ್, ಐಬ್ರೋಸ್ಗೆ ಐಬ್ರೋ ಪೆನ್ಸಿಲ್, ಲಿಪ್ಸ್ಗೆ ಲಿಪ್ಸ್ಟಿಕ್ ಹಾಕಿದ್ರೇ ತುಂಬ ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿದೆ. ನಾವು ಎಷ್ಟೇ ಸಿಂಪಲಾಗಿ ಮೇಕಪ್ ಮಾಡಿದ್ರು ಇವೆಲ್ಲ ಇದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಸ್ಯಾರಿ ಉಟ್ಕೊಂಡಿದ್ದಾಯಿತು. ಜಡೆ ಕೂಡ ಸಿಂಪಲಾಗಿ ಈ ರೀತಿ ಬಫ್ ಆಗಿಬಿಟ್ಟು ಸಿಂಪಲಾಗಿ ಮಾಡ್ಕೊತಿದ್ದೀನಿ. ಮೇಕಪ್ಪು, ಸ್ಯಾರಿ ಆ್ಯಂಡ್ ಜಡೆ ಎಲ್ಲ ಆಯಿತು. ಇನ್ನು ಕೈಗೆ ಬ್ಯಾಂಗಲ್ಸು ಮತ್ತು ಕಿವಿಗೆ ವಾಲೆ ಮತ್ತು ಒಂದು ನೆಕ್ಲೆಸ್, ಒಂದು ಹಾರವನ್ನು ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಈಗ ಅರಿಶಿನ ಕುಂಕುಮವನ್ನು ಇಡ್ತಿದ್ದಾರೆ. ಇವ್ರು ಬಂದುಬಿಟ್ಟು ನಮ್ಮ ಅತ್ತಿಗೆ, ಮತ್ತು ಇನ್ನು ನಮ್ಮ ಚಿಕ್ಕಮ್ಮ, ಅಮ್ಮ, ಅಣ್ಣ ಅವರೆಲ್ಲರೂ ಬಂದಿದ್ದಾರೆ. ಇನ್ನೆಲ್ಲ ಅರಿಶಿನ ಕುಂಕುಮವನ್ನು ಇಡ್ತಿದ್ದಾರೆ. ಇನ್ನು ಟೈಮ್ ಇಲ್ವಲ್ಲ, ಟೈಮ್ ಜಾಸ್ತಿ ಕಡಿಮೆ ಇದೆ. ಒಂಬತ್ತರಿಂದ ಹತ್ತು ಗಂಟೆಗೆ ಅಂದರು ರೆಡಿ ಆಗೋಷ್ಟರೊಳಗೆ ಒಂಬತ್ತು ಮುಕ್ಕಾಲು ಆಗೋಯಿತು. ಇನ್ನು ಫಿಫ್ಟೀನ್ ಮಿನಿಟ್ಸಲ್ಲಿ ಇದೆಲ್ಲ ರೆಡಿ ಮಾಡಿಸ್ತಿದ್ದಾರೆ.
ಇಲ್ಲಿ ಇಲ್ಲಿ ನಾನು ಸ್ಯಾರೀಸ್ ಎಕ್ಸ್ಚೇಂಜ್ ಮಾಡುವಷ್ಟರಲ್ಲಿ ನನ್ನ ಮಗನೇ ಕೂರಿಸ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಸ್ವೀಟ್ಸ್ ಎಲ್ಲ ತಿನ್ನಿಸ್ತಾರೆ. ಸೊ ಅವನು ಕೂಡ ತುಂಬ ಖುಷಿಯಾಗಿ ಬಂದು ಕುಂತ್ ಕುತ್ಕೊಂಡ್ಬಿಟ್ಟು ಎಲ್ಲ ಇಡ್ಸ್ಕೊತಾ ಇದ್ದಾನೆ. ಈಗ ಸ್ಯಾರಿ ಚೇಂಜ್ ಮಾಡಿದ್ದಾಯಿತು. ಈಗ ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗ ಕೂಡ ಇಡೋಕ್ಕೆ ನಾನು ಬಂದುಬಿಟ್ಟಿದ್ದಾರೆ. ಇನ್ನು ಫೈನಲಾಗಿ ಎಲ್ಲ ಅರ್ಶಿನ ಕುಂಕುಮ ಇಟ್ಟಿದ್ದಾಯಿತು. ಇನ್ನು ಹನ್ನೆರಡು ಗಂಟೆ ಮೇಲೆ ಟೈಮ್ ಚೆನ್ನಾಗಿದೆ ಹೊರಡೋದಕ್ಕೆ ಅಂತ ಹೇಳಿದ್ದಾರೆ. ಇನ್ನು ನಾವು ಬಾಗೇಪಲ್ಲಿಗೆ ಬರ್ತಿದ್ದೀವಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching and please subscribe to my.